ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ, ದೇವ್ರಾಗ್ಬೇಕಾದ್ರೆ ಬದುಕಿರ್ಬೇಕಾದ್ರೆ ಸುಮ್ಮನೆ ಇರ್ರಿ. ಎಲ್ರಿ ಮಾತಾಡ್ತೀರ ನೀವು? ಏನ್ ದೇವ್ರಾಗ್ಬೇಕು? ಮಣ್ಣಂಗಟ್ಟಿ ಹೋಗ್ ಸರಿ.
ನೆನಪಿನ ನೋವಲ್ಲಿಯೂ ನಡೆಯು.
ನಾವೆಲ್ಲ ಬದುಕ್ಬೇಕು ಅಂತ ಬಂದ್ವಿ, ಬದುಕ್ಬೇಕು ಅಂತ ಬಂದು ಸಾಯಕ್ ಬಂದಂಗ ಆಗ್ಬಿಡ್ತಲ್ಲ ರೀ. ಏನ್ರಿ ಇದು? ಬದುಕ್ಬೇಕು ಅಂತ ಬಂದ್ಬಿಟ್ಟು ಸಾಯಕ್ ಬಂದಂಗ ಆಗ್ಬಿಡ್ತಲ್ಲ ರೀ. ಏನ್ ಮುಖ ಚಿತ್ರ ನೋಡ್ಕೊಂಡು ನಾವೇನ್ ಮಾಡ್ಬೇಕು? ಮನುಷ್ಯ ಕಣ್ಣೀರ್ ಹಾಕ್ಬೇಕು ನಿಜವಾಗ್ಲು. ಅದನ್ನೇ ಇದೀವಿ ಅಷ್ಟೇ. ಹುಟ್ಟು ಸಾವು ಎರಡಿಟ್ಟ, ಕಷ್ಟ ಸುಖ ಎರಡಿಟ್ಟ, ಎಲ್ಲ ಎರಡೆರಡು ಇಟ್ಬಿಟ್ಟ, ಗಂಡ ಹೆಂಡತಿ ಎರಡಿಟ್ಟ. ಆದ್ರೆ ಜೀವ ಮಾತ್ರ ಒಂದ್ ಯಾಕಿಟ್ಟ, ಮನಸ್ಸು ಮಾತ್ರ ಒಂದ್ ಯಾಕಿಟ್ಟ? ಎರಡು ಮನ್ಸು ಬೇಕ್ರಿ. ಒಂದು ಕೂಡ್ ಬಳಕೆ, ಒಂದು ಬಿಟ್ಟು ಬಾಳಕ್ಕೆ. ಇನ್ನೊಂದು ಮನ್ಸೆ ಕೊಟ್ಟಿಲ್ಲ ದೇವ್ರು. ಎಂತ ವ್ಯಕ್ತಿ ಅದಕ್ಕೆ ಭೂಮಿ ಮೇಲೆ ಬರಲ್ಲ.
ಮರುಗಿತು.
ಇದು ಅಮ್ಮವರ ಕೊನೆ ಕ್ಷಣಗಳನ್ನ ಕಣ್ಣಾರೆ ವೀಕ್ಷಿಸಿರ್ತಕ್ಕಂಥ ಅಭಿಮಾನಿಗಳು
ಹ್ಮ್ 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 ಹ್ಮ್.
ಅವ್ರ ಪಾಪ ಪ್ರೀತಿಯಿಂದ ಇದನ್ನ ತಗೊಂಬಂದು ಇಟ್ಟು ಕಣ್ಣಲ್ಲಿ ಕೊನೆ ಕ್ಷಣಗಳನ್ನ.
ಹಾ ಹಾ ಹಾ. ಅಲ್ಲ, ಏನೋ ಅರ್ಥ ಆಗ್ಲಿಲ್ಲ ನನಗೆ ಇದೆಲ್ಲ ಏನು.
ಇದು ಅಮ್ಮ ತಗೊಳ್ತಾ ಇದ್ದಿದ್ದು ಪೆಪ್ಪರ್ಮೆಂಟ್ ಚಾಕ್ಲೇಟ್, ಆರೆಂಜ್ ಪೆಪ್ಪರ್ಮೆಂಟು.
ಹಾ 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 ಹಾ. ಹೌದಾ? ಹಾ
ಆಮೇಲೆ ಇದು ಬಂದು ಪೋಲೋ, ಇದು ಬಾಯಿಗೆ ರುಚಿ ಬೇಕು ಅಂತ.
ಹಾ ಹಾ ಹಾ. ಹೌದಾ? ಅಮ್ಮ ತಿಂತ ಇದ್ದಿದ್ದು. ಅಯ್ಯಯ್ಯೋ, ಹೌದಾ? ಸೋ ಸ್ವೀಟ್.
ಆಮೇಲೆ ಇದು ಹುಣಸೆ ಹಣ್ಣಿಂದ ಇದು ಇದಿರುತ್ತೆ. ಇದು
ಅಯ್ಯೋ ಅಯ್ಯೋ. ಓ, ಸೋ ಸ್ವೀಟ್, ಸೋ ಸ್ವೀಟ್. ಹ್ಮ್ ಹ್ಮ್
ಬಂದು ಕಮಂಡ್ಲ ಮಹಾರಾಷ್ಟ್ರ ಸೈಡಿಂದ, ಸಾಗರ ಶಿರಸಿ ಸೈಡಿಂದ, ಮಹಾರಾಷ್ಟ್ರ ಸೈಡಿಂದ ಆಗಿ ಅಂಬಾ ಭವಾನಿ ಎನ್ನುವಂತ ಶಿವಾಜಿ ಮಹಾರಾಜರ ಆರಾಧ್ಯ ದೇವತೆಯವರು, ಅವರೇನೆ ನಿಮ್ಮ ಅಮ್ಮ ಅಂತ ಅಲ್ಲಿಂದ ತಗೊಂಬಂದು ಕೊಟ್ಟಿದ್ದು.
ಹ್ಮ್ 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 ಹ್ಮ್. ಪಾದುಕೆನು?
ಅಮರ್ ಬದ ಪಾದುಕೆಯನ್ನು ಅಮ್ಮನ ಕಾಲಿಗೆ ಹಾಕಿರೋ ಪಾದುಕೆನೇ ಇದು.
ಹೌದಾ? ಹಾ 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 ಹಾ.
ಹಾಕ್ಸ್ಬಿಟ್ರೆ ಅವರು. ದೇವರು ಯಾರು ಏನು ಮಾತಾಡಬಾರ್ದು ಅವ್ರ ಬಗ್ಗೆ, ಅವ್ರು ದೇವರೇ ಕಣಪ್ಪ, ಅದಕ್ಕೆ ನನ್ನ ಗುಡಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್. ಸೂಪರ್.
ಹಂಗೆ ಜುಮ್ ಅಂತ ಅದು ಅರ್ಥ ಮಾಡ್ಕೊಂಡ್ಬಿಟ್ರೆ ಅಪ್ಪಾಜಿ, ಟೈಮ್ ಪಾಸ್ ಆಗಲ್ಲ ಆಗಲ್ಲ ಅಂತೀವಲ್ಲ, ಈ ಪ್ರೀತಿಲಿ ಎಷ್ಟು ದೊಡ್ಡ ಟೈಮ್ ಪಾಸ್ ಆಗತ್ತೆ ಗೊತ್ತಾ ನಿಮ್ಗೆ?
ಹ್ಮ್ ಹ್ಮ್
ಯುಗಗಳೇ ಬಡ್ಡಿ ಮಗಂದು ಉರುಳೋಗ್ಬಿಡುತ್ತೆ.
ಹ್ಮ್
ಆ ಉರುಳಿಸೋ ಶಕ್ತಿ ತಾಯಿ ಹತ್ರ ಮಾತ್ರ ಇರ್ತದೆ ಅಪ್ಪಾಜಿ. ನಾನು ಅಮ್ಮನು ನಾನು ನೋಡಿದೆ, ಹೌದು ಅಮ್ಮ ಶ್ರೇಷ್ಠ ತಾಯಿ. ಆದ್ರೆ ಈಗ ಎಷ್ಟು ತಾಯಂದ್ರೆ ನನ್ ಪ್ರೀತಿ ಮಾಡ್ತಾರಲ್ಲ, ಅವ್ರೆಲ್ರು ಪ್ರಾಣನೇ ಕೊಟ್ಬಿಡ್ತೀವಿ, ನೀನ್ ನಮ್ಮ ಮಗಪ್ಪ ಅಂತಂತ ಆ ಭಾವನೆನಲ್ಲಿ ಹೋಗ್ತಾರ್ರಿ.
ಹ್ಮ್ ಹ್ಮ್
ಇನ್ನೇನ್ರಿ ಬೇಕು ಈ ಭೂಮಿ ಮೇಲೆ? ಅದಕ್ಕಿಂತ ಏನ್ರಿ ಬೇಕು?
ಹ್ಮ್.
ಅಯ್ಯೋ, ಏನು ಬೇಡ.
ಹೌದು.
ಒಳ್ಳೆ ಸ್ನೇಹಿತರು, ಒಳ್ಳೆತನ ಮನ್ಸಲ್ಲಿ ಬೆಳೆಸ್ಕೋಬೇಕು ನಾವು ಜೀವನದಲ್ಲಿ.
ಹ್ಮ್.
ತಪ್ಪುಗಳು ಮಾಡದಿರೋ ಮನುಷ್ಯನೇ ಇಲ್ಲ. ಯಾವ ಮನುಷ್ಯ ಪರಿಶುದ್ಧವಾದವನು ಅಂತ ನೀವೇ ಕೈ ತೋರ್ಸ್ರಿ. ನಾವು ಇವಾಗ ಕ್ಯೂಟ್ ಆಗಿದ್ವಿ, ಇವಾಗ ಕ್ಯೂಟ್ ಆಗಿದ್ವಿ ಹೋಗುತ್ತೆ, ಇವಾಗ ಕ್ಯೂಟ್ ಆಗಿ ಯಾವಾಗ್ಲೂ ಕಾಣ್ತಾರೆ ಯಪ್ಪ ಒಬ್ನೇ.
ವಾ ವಾ.
ಅಲ್ಲಿ ನೋಡಿ ನಗು ಚಿಕ್ಕ ಮಗು ತರ. ಅಯ್ಯೋ ದೇವ್ರೆ, ಪರಿಸ್ಥಿತಿಗಳು ಅಯ್ಯೋ. ಸುಮ್ನೆ ನಿಮ್ಗೆ ಗೊತ್ತಿಲ್ಲ, ದೇವ್ರಾಗ್ಬೇಕಾದ್ರೆ ಬದುಕಿರ್ಬೇಕಾದ್ರೆ ಸುಮ್ನೆ ಇರ್ರಿ. ಎಲ್ರಿ ಮಾತಾಡ್ತೀರ ನೀವು, ಏನ್ ದೇವ್ರಾಗ್ಬೇಕು? ಮಣ್ಣಂಗಟ್ಟಿ ಹೋಗ್ ಸರಿ, ನಾವೆಲ್ಲ ಬದುಕ್ಬೇಕು ಅಂತ ಬಂದ್ವಿ, ಬದುಕ್ಬೇಕು ಅಂತ ಬಂದ್ ಸಾಯಕ್ ಬಂದಂಗ ಆಗ್ಬಿಡ್ತಲ್ಲ ರೀ. ಏನ್ರಿ ಇದು, ಬದುಕ್ಬೇಕು ಅಂತ ಬಂದ್ಬಿಟ್ಟು ಸಾಯಕ್ ಬಂದಂಗ ಆಗ್ಬಿಡ್ತಲ್ಲ ರೀ. ಏನ್ ಮುಖ ಚಿತ್ರ ನೋಡ್ಕೊಂಡು ನಾವೇನ್ ಮಾಡ್ಬೇಕು? ಮನುಷ್ಯ ಕಣ್ಣೀರ್ ಹಾಕ್ಬೇಕು ನಿಜವಾಗ್ಲು. ಅದನ್ನೇ ಇದೀವಿ ಅಷ್ಟೇ. ವೆಕ್ಸ್ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಆತರ ಅಷ್ಟು ಎಲ್ಲ ಒಂದ್ ಕಡೆ ನಿಮ್ಗೊಂಥರ ನನ್ನ ಮಾತಲ್ಲಿ ತಾಯಿ ಹೇಳಿ ಬೆಳೆಸ್ಬೇಕು ಅಂತಂತ ಹೇಳುವಂಥದ್ದು ಏನು ಅಂದ್ರೆ, ಅವ್ರುಗಳನ್ನ ನಾವು ಅವ್ರು ನಮ್ಮ ಜೀವ ಅಂತ ನಾವು ಭಾವಿಸ್ಲೇಬೇಕಾಯ್ತು ಮಕ್ಕಳಾಗಿ. ಕಷ್ಟ ಇದೆ. ಆಮೇಲೆ ಇದು ಎಷ್ಟು ಸೂಕ್ಷ್ಮ, ಇದು ಎಷ್ಟು ಸತ್ಯ ಅನ್ನುವಂಥದ್ದು ಹೇಳ್ಬಿಡ್ತಾರೆ ಸುಲಭವಾಗಿ. ತಾಯಿ ಪ್ರೀತಿ ತಾಯಿ ನಂತರ ಬೇರೆ ಯಾರು ಕೊಡಕ್ ಸಾಧ್ಯ ಇಲ್ಲ, ತುಂಬಾ ಕಷ್ಟ ಇದೆ, ಸರಿಸಮಾನವಾಗಿ ತೂಗಕ್ಕಾಗಲ್ಲ ಅನ್ನೋ. ಅದೆಲ್ಲ ನಾವು ನೆನ್ಸ್ಕೊತಾ ಇದ್ದಾಗ ತಿನ್ನೋದ್ರ ಮೇಲೆ ಪ್ರಾಣ ಇದ್ದಿರುವಂತ ವ್ಯಕ್ತಿ
ಹೌದು, ಫುಡ್ ಇಷ್ಟು Appu ಸರ್.
ನನಗೆ ಹಾರ್ಟ್ ಅಟ್ಯಾಕ್ ಆದಾಗ ನಮ್ಮ ತಾಯಿಯವರು ಕುಂತ್ಕೊಂಡು, ಏ ಇಲ್ ಬಾ, ಅದೇನ ಕಂದ ಹೇಳ್ದೆ, ಆಲಿವ್ ಆಯಿಲ್ ಅದೇನಪ್ಪ, ಹಾಕ್ದೆ, ಇಷ್ಟ ಹಾಕ್ತೀನಿ, ಇಷ್ಟ ಹಾಕಿದ್ರೆ ಹಾರ್ಟ್ ಅಟ್ಯಾಕ್ ಆಗತ್ತಂತ ಅಂತ ಕೇಳೋರು.
ಹೌದು. ಹ್ಮ್. ಹ್ಮ್. ಹ್ಮ್.
ಅದು ತಾಯಿ ಅರ್ಧಾಗ್ತಾ ಇದೆಯಾ ಕೇಳೋರು.
ಹ್ಮ್.
ತಗೊಂಬ, ಅದೇನೋ ನೀನು ಮಾಂಸ ಏನೋ ತಿನ್ನಕ್ಕೆ ಇಷ್ಟಪಡ್ತೇನೆ, ತಮ್ಮ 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 ಹಾಕು ಹಾಕು, ಎಷ್ಟು ಹಾಕು ಇಷ್ಟ ನೋಡು, ಎಣ್ಣೆ ಎಲ್ಲ ಇಲ್ಲಿ ಹಿಂಗೆ ಇಟ್ಬಿಟ್ಟು ಹಿಂಗೆ ಬಸಿಯೋದು ನೋಡು, ಇಷ್ಟೇ ನೀ ತಿನ್ಬೇಕು, ಹೇಳ್ಕಳಿಸ್ಬಿಡ್ರಿ, ಏನಾದ್ರೂ ಹಾಕಕ್ ಹೋಗ್ಬಿಡ್ರಿ ಅವ್ನು ಕೇಳಿದ್ರೆ ಅಂತ.
ಹ್ಮ್. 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 ಹ್ಮ್.
ಹೊರಗಡೆ ಹೋಟ್ಲಿಗೆ ಹೋದಾಗ ತಂದೂರಿ ತರ ಐಟಮ್ ಇದ್ರೆ ಮಾತ್ರ ಅವ್ನು ತಿನ್ಬೇಕು, ಇಷ್ಟಕ್ಕೂ ತಿನ್ಬಿಡ್ತಾನೆ, ತಿನ್ಸ್ಬೇಡ್ರಿ.
ಹ್ಮ್.
ಯಾಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಶ್ರೀಮತಿ ಆಗ್ಲಿ ನಮ್ಮ ಅರ್ಧಾಂಗಿಯಾಗಿ ಬರ್ತಕ್ಕಂಥವ್ರಾಗ್ಲಿ, ಪಾಪ ಅವ್ರಿಗೆ ಅದು ಗೊತ್ತಿರುತ್ತೋ ಇಲ್ಲೋ ಗೊತ್ತಾಗಲ್ಲ, ಅಥವಾ ಅದು ಗೊತ್ತಾಗ್ಲೇಬೇಕು ಅನ್ನುವಂಥ ಅವಶ್ಯಕತೆನೂ ಇಲ್ಲ. ಅವರು ಮಕ್ಕಳಾಗಿ ತಾನೇ ಬಂದಿರ್ತಾರೆ.
ಹ್ಮ್.
ಯಾವುದೋ ತಂದೆ ತಾಯಿಗೆ ಅವರು ಹುಟ್ಟಿ, ಯಾವುದೋ ತಂದೆ ತಾಯಿಗೆ ನಾವು ಹುಟ್ಟಿ, ಇಬ್ಬರು ಸೇರುವಂತ ಈ ಇದು ಜನೋದ್ಧಾರ, ಸಂಸಾರ ವಂಶೋದ್ಧಾರಕ್ಕೆ ಬರ್ಲಿ ಅಂತ ಆ ಸಮಯದಲ್ಲಿ ಇದೆಲ್ಲ ನಡೀತಾ ಇರೋದು, ಇದು ಸೈಕಲ್. ಸೊ ಅವ್ರಿಗೆ ಇದೇ ಗೊತ್ತಿರ್ಬೇಕು, ಅದೇ ಗೊತ್ತಿರ್ಬೇಕು ಅಂತ ನಾವು ಹೇಳುವಂಥದ್ದು ಪರಿಸ್ಥಿತಿ ಇಲ್ಲ. ಇಷ್ಟು ಬೇಗ ಚಿಕ್ಕ ವಯಸ್ಸುಗಳಿಗೆ ಈ ರೀತಿ ಆಗುವಾಗ ಇನ್ನು ಅವ್ರು ಹಣ್ಣಾಗಿ ಸ್ಟಡಿ ಆಗ್ಬೇಕು, ನಾನು ಹೀಗ್ ನೋಡ್ಕೋಬೇಕು ಅಂತ ಭಾವನೆಗಳು ಬದಲಾವಣೆ ಆಗಕ್ ಮುಂಚೆನೆ ಹಾರದೆ ಇಳಿಯುವಂತ ದೇವ್ರನ್ನ ಏನ್ರಿ ಅಣ್ಣ ಯಾವ ರೀತಿ ದೇವ್ರನ್ನ ನಾವು ಭಾವಿಸ್ಕೊಳ್ಳೋಣಪ್ಪ ಹೇಳ್ರಪ್ಪ. ಇನ್ನು ಭುಜ ನೋವು ಅಂತ ಹೋಗಿ ತಿಕ್ಕಿಸ್ಕೊಂಡಿದ್ದಾರೆ, ಅದನ್ನು ಗಮನಿಸ್ಕೊಳಕ್ಕೆ ನೋಡಿ, ಹಣ ಇರುತ್ತೆ, ಎಲ್ಲ ಇರುತ್ತೆ. ಸಮಯದಲ್ಲಿ ನಮ್ಮನ್ನ ನಾವೇ ನೋಡ್ಕೊಳಕ್ಕೆಲ್ಲೋ ಯಾಮಾರ್ಬಿಡ್ತೀವಿ, ಮೋಸ ಹೋಗ್ಬಿಡ್ತೀವಿ. ನಮ್ಮಮ್ಮ ಅದೇ ಹೇಳೋರು, ಇನ್ನೊಬ್ನು ಕಣೋ ನನ್ನ ನಂತರ ಆದ್ರೂ ಆಗ್ಲಿಲ್ಲ ಅಂದ್ರೆ ಒಂದ್ಸರಿ ಹೋಗಿ ಚೆಕಪ್ ಮಾಡ್ಕೊಳಪ್ಪ, ಯಾರಿದ್ದಾರೆ, ನಾನ್ ಬೈದ್ ನಿನ್ಗೆ ಹೇಳ್ತಾ ಇದ್ದೆ, ಮಾತ್ರೆ ನುಂಗ್ದೇರ ಇರ್ಬೇಡ, ಸಮಯಕ್ಕೆ ಸರಿಯಾಗಿ ಊಟ ಮಾಡು.
Appu ಸಾವಿನ ಸುದ್ದಿ ಯಾರು ಫಸ್ಟ್ ಫೋನ್ ಮಾಡಿದ್ ಸರ್ ನಿಮಗೆ?
ಯಾರು ಎಲ್ಲಿ ಹೊಟ್ಟೆಗೊಂಡಿದ್ದಾರೆ ರವಿ ಒಬ್ರು ಚೆನ್ನಾಗಿ ಹಿಂಗ್ ಬರ್ತಾರೆ, ನಾನು ಗಾಡಿ ಆಕ್ಸಿಡೆಂಟ್ ಆಗೋಗ್ಬಿಡಿದ್ವಿ, ಕೈ ಎರಡು ಕೈ ಬಿಟ್ಬಿಟ್ಟು ಹಂಗೇನೆ ಒಂಥರ ಏನೋ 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 ಎಲ್ಲಾನು ಸರಿ ಇದೆ, ಎಲ್ಲಾನು ಸರಿ ಇಲ್ಲ.
ಹಾ. ಓ.
ಇನ್ನೊಂದಷ್ಟು ಜನ ಹೇಳ್ತಾರೆ, ತಿಳ್ಕೊಂಡ್ರೆ ಎಲ್ಲಾನು ಸರಿ ಕಣಪ್ಪ, ನಿನ್ಗೆ ಅದು ಅರ್ಥ ಆಗ್ಲಿಲ್ಲ, ಇಷ್ಟ ಆಗ್ಲಿಲ್ಲ ಅಂದ್ರೆ ಯಾವ್ದು ನಿನ್ ಜೀವನದಲ್ಲಿ ಸರಿ ಇರಲ್ಲ.
ಹ್ಮ್.
ಖಂಡಿತ ಎಲ್ಲಾ ನಾನು ತಿಳ್ಕೊತೀನಿ, ಎಲ್ಲಾ ನಾನು ಮಾಡ್ತೀನಿ. ಹುಟ್ಟು ಸಾವು ಎರಡಿಟ್ಟ, ಕಷ್ಟ ಸುಖ ಎರಡಿಟ್ಟ, ಎಲ್ಲ ಎರಡೆರಡು ಇಟ್ಬಿಟ್ಟ, ಗಂಡ ಹೆಂಡತಿ ಎರಡಿಟ್ಟ. ಆದ್ರೆ ಜೀವ ಮಾತ್ರ ಒಂದ್ ಯಾಕಿಟ್ಟ, ಮನಸ್ಸು ಮಾತ್ರ ಒಂದ್ ಯಾಕಿಟ್ಟ? ಎರಡು ಮನ್ಸು ಬೇಕ್ರಿ, ಒಂದು ಕೂಡ್ ಬಾಳಕ್ಕೆ, ಒಂದು ಬಿಟ್ಟು ಬಾಳಕ್ಕೆ. ಇನ್ನೊಂದು ಮನ್ಸೆ ಕೊಟ್ಟಿಲ್ಲ ದೇವ್ರು. ಎಂತ ವ್ಯಕ್ತಿ ಅದಕ್ಕೆ ಭೂಮಿ ಮೇಲೆ ಬರಲ್ಲ. ಆ ಮನುಷ್ಯನ ಅರಿವಿಗೆ ಅರ್ಪಿಸಿರುವಂಥದ್ದು ಅದವನ ದೊಡ್ಡತನನೋ ಏನೋ, ಅದು ತಿದ್ಕೊಂಡು ಅವನ ಜೀವನ ಮಾಡ್ತಾನೆ. ಆದ್ರೆ ನೀನ್ ಯಾವಾಗ ತಿದ್ಕೋತೀಯ ಅಂತ ನಾ ಭಗವಂತನೇ ಕೇಳ್ತಾ ಇದ್ದೀನಿ. ನೀವು ಮಾಡ್ಕೊಂಡಿದ್ದು ನೀವು ಮಾಡ್ಕೊಂಡಿದ್ದು ಅಂತ ಹೇಳ್ತೀಯಲ್ಲ, ಹೋಗ್ರಿ, ಆ ಏಕಲವ್ಯನ ಹೆಬ್ಬೆರಳನ್ನ ಕತ್ತರಿಸ್ತೀರಲ್ಲ, ಯಾವ ನ್ಯಾಯ ಹೇಳ್ರಿ? ಎಲ್ಲಿಂದ ನೀವು ಪಕ್ಷಪಾತ ಮಾಡ್ಕೊಂಡ್ ಬಂದಿದ್ದೀರಾ? ನಾವು ಮನುಷ್ಯ ಸಾಮಾನ್ಯರು, ತಪ್ಪು ಮಾಡಿದ್ರೆ ತಪ್ಪೇನಿದೆ ರೀ? ಯಾವಾಗ ಭಗವಂತ ಅರ್ಥ ಮಾಡ್ಕೊತಾನೆ? ಅದರಿಂದ ಆದಿಶಂಕರಾಚಾರ್ಯರು ಹೇಳಿದ ಮಾತೇ ನಾವ್ ಇಟ್ಕೋಬೇಕು. ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತೆ ಸುಕೃಜ ಕರ್ಣೆ. ಕಾಲ ಹತ್ರ ಬಂದಾಗ ಯಾವ ದೇವರೆಲ್ಲ ಯಾವ ದೇವ್ರ ತಂದೆನೂ ನಮ್ಗೆ ಕಾಪಾಡಕ್ಕಾಗಲ್ಲ, ಹೋಗೋ ಪ್ರಾಣ ಹೊಟ್ಟೆ ಹೋಗುತ್ತೆ. ಬದುಕಿದ್ದಾಗ ನಾವೇನ್ ಸರಿ ಮಾಡ್ಕೊಂಡು ನಿಮ್ ಜೀವನನ ನೆಮ್ಮದಿ ಮಾಡ್ಕೊಂಡು ಏನ್ ಮಾಡ್ಕೊಂಡು ಹೋಗ್ತೀವೋ ಅಷ್ಟೇ ಜೀವನ, ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.